Coffee ಇಷ್ಟ ಇಲ್ಲದೆ ಇರೋರು ಯಾರು ಹೇಳಿ? ಬಹುತೇಕರಿಗೆ ಬೆಳಿಗ್ಗೆ ಎದ್ದ ಕೂಡಲೇ ಕಾಫಿಯನ್ನು ಕುಡಿಯುವಂತಹ ಅಭ್ಯಾಸ ಇರುತ್ತೆ. ಕಾಫಿ ಬಗ್ಗೆ ನಿಮಗೆ ಗೊತ್ತಿಲ್ಲದಿರುವಂತಹ ಮಾಹಿತಿಯನ್ನ ಇವತ್ತು ನಾವು ನಿಮ್ಗಾಗಿ ನೀಡ್ತಾ ಇದ್ದೀವಿ. ಪೂರ್ಣ ಮಾಹಿತಿಗಾಗಿ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ಹಾಗೆ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಕಾಫಿ ಆಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡುತ್ತೆ. ಇದು ನಮ್ಮನ್ನ ಸ್ವತಂತ್ರ ರಾಡಿಕಲ್ಸ್ ಇಂದ ರಕ್ಷಿಸುತ್ತೆ, ಹಾಗೆ ಉರಿಯೂತವನ್ನ ಕಡಿಮೆ ಮಾಡುತ್ತೆ, ಜೊತೆಗೆ ಒಟ್ಟಾರೆ ಆರೋಗ್ಯವನ್ನ ಕಾಪಾಡೋದ್ರಲ್ಲಿ ಸಹಾಯ ಮಾಡುತ್ತೆ. ಕಾಫಿ ಹೃದಯದ ಆರೋಗ್ಯವನ್ನ ಹೆಚ್ಚೋದ್ರಲ್ಲಿ ಸಹಾಯ ಮಾಡುತ್ತೆ. ಇದರಲ್ಲಿರುವಂತಹ ಆಂಟಿ ಇನ್ಫ್ಲಮೇಟರಿ ಹಾಗೆ ಆಂಟಿ ಆಕ್ಸಿಡೆಂಟ್ ಇಂದಾಗಿ ರಕ್ತನಾಳಗಳ ಒಳಪದರಗಳನ್ನ ರಕ್ಷಿಸುತ್ತೆ. ಇನ್ನು ಮಿತವಾದ ಕಾಫಿ ಸೇವನೆಯಿಂದಾಗಿ ಪಿತ್ತಜನಕಾಂಗದ ರಕ್ಷಣೆ ಕೂಡ ಆಗುತ್ತೆ. ನಿಯಮಿತವಾಗಿ ಕಾಫಿಯನ್ನ ಸೇವಿಸೋದ್ರಿಂದಾಗಿ liver fibrosis, non alcoholic fatty liver disease ಹಾಗೆ ಲಿವರ್ ಕ್ಯಾನ್ಸರ್ ಅಂತಹ ಸಮಸ್ಯೆಗಳಿಂದ ದೂರ ಇರಬಹುದು. ಈ ಉಪಯೋಗಗಳಲ್ಲದೇನೆ ಹೆಚ್ಚಾಗಿ ಕಾಫಿ ಕುಡಿಯೋದ್ರಿಂದಾಗಿ ನಿದ್ದೆಯ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ಯಾಕಂದ್ರೆ ಕಾಫಿಯಲ್ಲಿರುವಂತಹ ಕೆಫಿನ್ ಅನ್ನುವ ಅಂಶದ ಹೆಚ್ಚಾಗಿರುವ ಸೇವನೆಯಿಂದಾಗಿ ನಿದ್ದೆಯ ಚಕ್ರ ಏರುಪೇರಾಗುತ್ತೆ. ಹಾಗೆ ನಿದ್ದೆಯನ್ನ ಉತ್ತೇಜಿಸುವಂತಹ ಅಡನೋಸಿನ್ ನಿರ್ಬಂಧದಿಂದಾಗಿ ನಿದ್ದೆಯ ಗುಣಮಟ್ಟದ ಮೇಲೆ ಕೂಡ ಪ್ರಭಾವ ಬೀರುತ್ತೆ. ಇನ್ನು ಕೆಲವರಿಗೆ ಕಾಫಿಯಲ್ಲಿರುವಂತಹ ಕೆಫಿನ್ ಅಂಶದಿಂದಾಗಿ ಮೈಗ್ರೇನ್ ಟ್ರಿಗರ್ ಆಗಬಹುದು. ಹಾಗಾಗಿ ಅಂಥವರು ಕಾಫಿಯನ್ನ ಕಡಿಮೆ ಸೇವಿಸಬೇಕು ಅಥವಾ ನಿರ್ಬಂಧಿಸಬೇಕು. ಕಾಫಿಯ ಹೆಚ್ಚಾಗಿರುವ ಸೇವನೆಯಿಂದಾಗಿ ನಿರ್ಜಲೀಕರಣ ಆಗಬಹುದು. ಕಾಫಿಯಲ್ಲಿರುವಂತಹ ಕೆಫಿನ್ ಸೌಮ್ಯವಾಗಿರುವಂತಹ ಮೂತ್ರವರ್ಧಕವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಮೂತ್ರ ವಿಸರ್ಜನೆ ಹೆಚ್ಚಾಗಿ ನಿರ್ಜಲೀಕರಣ ಆಗಬಹುದು. ಜೊತೆಗೆ ಅತಿಯಾಗಿರುವಂತಹ ಕಾಫಿ ಸೇವನೆಯಿಂದಾಗಿ ಮಲಬದ್ಧತೆ ಕೂಡ ಆಗಬಹುದು. ಹಾಗಾಗಿ ನಿಮ್ಮ ಕಾಫಿಯ ಸೇವನೆ ಹಿತವಾಗಿರ್ಲಿ ಹಾಗೆ ಮಿತಿಯಾಗಿರ್ಲಿ. ನಿಮ್ಮ ಸ್ನೇಹಿತರು ಕೂಡ ಕಾಫಿ ಲವರ್ ಆಗಿದ್ರೆ ಅವರಿಗೆ ಈ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಹೆಚ್ಚಿನ ಮಾಹಿತಿಗಳಿಗಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.